ಸಿಂಧನೂರು ನಗರದ ವಾರ್ಡ್ ನಂಬರ್ 22, 23ರಲ್ಲಿ ನಡೆದ ಶಿವಶರಣ ಕಾಯಕಯೋಗಿ ನೂಲಿಯ ಚಂದಯ್ಯವರ ಜಯಂತಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಕೆ ವಿರೂಪಾಕ್ಷ ಭಾಗವಹಿಸಿ ನೂಲಿ ಚಂದಯ್ಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ಪ್ರತಿಯೊಂದು ಸಮಸ್ಯೆಗಳಿಗೆ ಶಿಕ್ಷಣದಿಂದ ಪರಿಹಾರ ನೀಡಲು ಸಾಧ್ಯವಿದೆ. ಸಮಾಜದವರು ಮೂಲ ವೃತ್ತಿ ಜೊತೆಗೆ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಬೇಕು. ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಬಿಜೆಪಿ ಮುಖಂಡ ರಾಜಶೇಖರ್ ಹಿರೇಮಠ್, ಸೋಮನಗೌಡ ಬಾದರ್ಲಿ, ಸಮಾಜದ ಮುಖಂಡರು, ವಿವಿಧ ಸಮಾಜದ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು. ವೆಂಕಟೇಶ್ ನಾಯಕ, NKS TV4 news bureau, Sindhanur.
ಆದರೆ ಅವರೆಲ್ಲವನ್ನ ಹೋಗಲಾಡಿಸಿ ಮನುಷ್ಯತ್ವದಿಂದ ಬದುಕಲಿಕ್ಕೆ ದಾರಿ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡಿರ್ತಕ್ಕಂಥವರಲ್ಲಿ ನೂಲಿ ಚಂದಯ್ಯನವರು ಕೂಡ ಒಬ್ಬರು ಅನ್ನುವಂಥದ್ದು. ಆವತ್ತಿನ ಕಾಲದ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮಗೆ ಬೇಕಾಗುವಂತಹ ವಸ್ತುಗಳನ್ನು ತಯಾರು ಮಾಡಿಕೊಡುವಂಥವರೆಲ್ಲವೂ ಕೂಡ ಆ ಜಾತಿಯ ಹೆಸರಿನಲ್ಲಿ ಕರೆಯುವಂತಹ ಒಂದು ವಾತಾವರಣ ಪರಿಸ್ಥಿತಿ ಸಮಾಜದಲ್ಲಿ ಬಂದಿರತಕ್ಕಂಥದ್ದು. ಹಗ್ಗ ನೇಯುವಂಥವ್ರಿಗೆ ನೂಲಿ ಚಂದಯ್ಯನ ಅಂತಂದ್ರು, ಕುರಿಕಾರಿಗೆ ಕುರುಬ ಅಂದ್ರು. ಈ ರೀತಿ ಉದ್ಯೋಗದ ಮೇಲೆ ಜಾತಿಯ ಹೆಸರುಗಳನ್ನು ತಂದ್ರೆ ಅನ್ನುವಂತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ.